ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಸ್ಟಾರ್ಟ್ ಆಗುತ್ತಿದ್ದು, ಕಳೆದ ಬಾರಿ ತುಂಬ ಸದ್ದನ್ನು ಮಾಡಿರುವ ಬಿಗ್ ಬಾಸ್ ಈ ಬಾರಿ ಯಾವ ರೀತಿಯ ಸದ್ದನ್ನು ಮಾಡುತ್ತದೆ ಎಂದು ನೋಡಬೇಕಾಗಿದೆ. ಅದಕ್ಕೂ ಮುನ್ನ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಈ ಬಾರಿ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು ಎಂದು ನೋಡೋಣ ಬನ್ನಿ. ನೀವಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯ ಸ್ಪರ್ಧಿ ಯಾರು ಅಂತ ನೋಡುವುದಾದರೆ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಿಂದ ಪ್ರಸಿದ್ಧಿಯಾಗಿರುವ ಮಲೈಕಾ ವಾಸುಪಾಲ್. ಎರಡನೆಯದಾಗಿ ಅಗ್ನಿಸಾಕ್ಷಿ ಧಾರಾವಾಹಿ ಹಾಗೂ ಇನ್ನಿತರ ಮೂವಿ ಮಾಡಿರುವ ವಿಜಯ್ ಸೂರ್ಯ ಅವರು. ಮೂರನೆಯದಾಗಿ ರೀಲ್ಸ್ನಲ್ಲಿ ಕಾಮಿಡಿ ಮಾಡುವ ಮೂಲಕ ಫೇಮಸ್ ಆಗಿರುವ ಹಾಗೂ ಸಖತ್ ಟ್ರೋಲ್ ಆಗುವ ರೀಲ್ಸ್ ರೇಷ್ಮಾ. ನಾಲ್ಕನೆಯದಾಗಿ ಜೊತೆ ಜೊತೆಯಲಿ ಧಾರಾವಾಹಿ ಹಾಗೂ ಇನ್ನಿತರ ಮೂವಿಗಳಲ್ಲಿ ನಾಯಕ ನಟಿಯಾಗಿ ನಟಿಸಿರುವಂತಹ ಮೇಘಾ ಶೆಟ್ಟಿಯವರು. ಐದನೆಯದಾಗಿ ಬೃಂದಾವನ ಧಾರಾವಾಹಿ ಹಾಗೂ ಟ್ರೆಂಡಿಂಗ್ ರೀಲ್ಸ್ ಮಾಡುವ ಮೂಲಕ ಇನ್ನಿತರ ಫೇಮಸ್ ಆಗಿರುವ ವರುಣ್ ಆರಾಧ್ಯ. ಏಳನೆಯದಾಗಿ ಮಹಾನಟಿ ರಿಯಾಲಿಟಿ ಶೋ ಮೂಲಕ ಪರಿಚಯವಾದ ಗಗನ್ ಬಾರಿ. ಎಂಟನೆಯದಾಗಿ ಪ್ರಾಪರ್ಟಿ ಕಾಮಿಡಿ ಮಾಡುವ ಮೂಲಕ ಫೇಮಸ್ ಆದಂತಹ ಗಿಲ್ಲಿ ನಟ. ಒಂಬತ್ತನೆಯದಾಗಿ ಮಹರ್ಷಿ ವಾಣಿಯ ಮೂಲಕ ಜ್ಯೋತಿಷ್ಯ ಹೇಳುವ ಆನಂದ್ ಗುರೂಜಿ. ಹತ್ತನೆಯದಾಗಿ ನೋಡುವುದಾದರೆ ಲಕ್ಷಣ ಧಾರಾವಾಹಿಯಲ್ಲಿ ನಟಿಯಾಗಿರುವ ಸುಕೃತಾ ನಾಗ್. ಹನ್ನೊಂದನೆಯದಾಗಿ ಸರಿಗಮಪ ವಿನ್ನರ್ ಆದಂತಹ ಸುನಿಲ್ ಗುಜಗೊಂಡವರು. ಹನ್ನೆರಡನೆಯದಾಗಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಖ್ಯಾತಿಯ ಧನುಷ್. ಹದಿಮೂರನೆಯದಾಗಿ ಗೌರಿ ಚಿತ್ರದ ನಾಯಕ ನಟನಾಗಿರುವಂತಹ ಸಮರ್ಜಿತ್ ಲಂಕೇಶ್. ಹದಿನಾಲ್ಕನೆಯದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಶಾರ್ಟ್ಸ್ ಮೂವಿನಲ್ಲಿ ನಟಿಸಿ ಫೇಮಸ್ ಆಗಿರುವಂತಹ ಪಯಲ್ ಚಂಗಪ್ಪ ಅವರು. ಹದಿನೈದನೆಯದಾಗಿ ಬಿ ಟಿವಿಯಲ್ಲಿ ನಿರೂಪಕಿಯಾಗಿ ಭಾರೀ ಟ್ರೋಲ್ ಆದಂತಹ ದಿವ್ಯಾ ವಸಂತ. ಹದಿನಾರನೆಯದಾಗಿ ಗಿಚ್ಚಿ ಗಿಲಿಗಿಲಿ ಸೀಸನ್ ಮೂರರ ವಿನ್ನರ್ ಆದಂತಹ ಹುಲಿ ಕಾರ್ತಿಕ್.